ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಾರ್ಕೆಟಲ್ಲಿ ಒಂದು ಹೊಸದು ನೆಕ್ಸ್ಟ್ ವೇವ್ ಜನ್ರೇಷನ್ ಅಂತ ಒಂದು investment plan ಆ ಒಂದು ಕಂಪನಿ ಸ್ಟಾರ್ಟ್ ಆಗಿರುವಂಥದ್ದು. ಈ ಒಂದು ಕಂಪನಿ ಒಂದು ಪ್ರತಿದಿನ ನೀವು ಡೈಲಿ 1000 ರೂಪಾಯಿನ ಯಾವ ರೀತಿ ಅರ್ನ್ ಮಾಡ್ಬೋದು ಅನ್ನುವಂಥದ್ದು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ಈ ಒಂದು ಪ್ಲ್ಯಾಟ್ಫಾರ್ಮ್ ಬಂದು investment ಮಾಡುವಂಥವ್ರಿಗೆ. ಸೊ investment ಮಾಡದೇ ಇರುವಂಥವ್ರಿಗೆ ಈ ಒಂದು ಪ್ಲ್ಯಾಟ್ಫಾರ್ಮ್ ಅಲ್ಲ. ಈ ಎಷ್ಟು investment ಮಿನಿಮಮ್ ಇರುತ್ತೆ ಅಂದರೆ ನಿಮಗೆ 1000 ರೂಪಾಯಿಂದನೂ ಸಹ ನೀವು investment ನ ಸ್ಟಾರ್ಟ್ ಮಾಡ್ಕೋಬೋದು. ಅದು ನಿಮಗೆ ಯಾವ ರೀತಿ ಎಷ್ಟು ದಿನಕ್ಕೆ ಎಷ್ಟು ಅಮೌಂಟ್ನ ಕೊಡ್ತಾರೆ ಎನ್ನುವಂಥದ್ದೇ ಈ ಒಂದು ಪ್ಲ್ಯಾಟ್ಫಾರ್ಮ್ನ ಒಂದು ಉದ್ದೇಶ ಆಗಿರುತ್ತೆ. ಸೊ ಇದ್ರ ಬಗ್ಗೆ, ಈ ಒಂದು ಪ್ಲ್ಯಾನ್ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನಿಮ್ಗೆ ಯಾರೋ ಇಂಟ್ರೆಸ್ಟ್ ಇತ್ತು ಅಂದರೆ ಕೇವಲ 1000 ರೂಪಾಯಿಂದ ನೀವು investment ನ ಹಾಕ್ಕೊಂಡು ಯಾವ ರೀತಿ ಅರ್ನ್ ಮಾಡ್ಕೋಬೋದು ಮತ್ತು ನೀವು ರೆಫರಿಂಗ್ ಮಾಡಿ ಎಷ್ಟು ಅರ್ನ್ ಮಾಡ್ಬೋದು ಅನ್ನುವಂಥದ್ದನ್ನ ನಾನು ನಿಮಗೆ ಇದರಲ್ಲಿ ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಒಂದು ಕಂಪ್ನಿ ಹೆಸರು ಬಂದು ನೀವು ನೆಕ್ಸ್ಟ್ ವೇವ್ ಜನ್ರೇಷನ್ ಅಂತ. ಈ ಒಂದು nextwavegen.co.in ಅಂತ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ವೆಬ್ಸೈಟ್ ನೇಮ್ ಬಂದು nextwavegen.co.in ಅಂತ. ಈ ಒಂದು ವೆಬ್ಸೈಟ್ಗೆ ಬರ್ತಿದ್ದಂಗೆ ನಿಮಗೆ ಈ ರೀತಿ ಹೋಮ್ ಪೇಜ್ ಕಾಣುತ್ತೆ. ಇಲ್ಲಿ ನಿಮಗೆ ರಿಜಿಸ್ಟರ್ ಅಂತ ಇರುತ್ತೆ, ರಿಜಿಸ್ಟರ್ ಆದ್ರು ಮಾಡ್ಕೋಬೋದು. ಇಲ್ಲೇ ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ಡೈರೆಕ್ಟ್ ಲಿಂಕ್ ಕೊಟ್ಟಿರ್ತೀನಿ. ಆ ಡೈರೆಕ್ಟ್ ಲಿಂಕ್ ಮೂಲಕ ನೀವು ಬೇಕಾದ್ರೆ ಜಾಯ್ನ್ ಆಗ್ಬೋದಾಗಿರುತ್ತೆ. ಸೊ ಈ ಒಂದು ಪ್ಲ್ಯಾಟ್ಫಾರ್ಮ್ ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ನಿಮಗೆ ಮೊದಲನೇದಾಗಿ ಈ ಒಂದು ಪ್ಲ್ಯಾಟ್ಫಾರ್ಮ್ ನಿಮಗೆ ಮಿನಿಮಮ್ investment 1000 ರೂಪಾಯಿಂದ ಸಿಗ್ತಾ ಹೋಗುತ್ತೆ. ಸೊ ಎಷ್ಟು ಬೇಕಾದ್ರೂ ನೀವು ಆ ಒಂದು investment ನ ಮಾಡ್ಕೋಬೋದಾಗಿರುತ್ತೆ. ನಿಮಗೆ ನೆಕ್ಸ್ಟ್ ವೇವ್ ನೋಡಿ 5 days 200% ಅಂತ ಇದೆ. ಸೊ ನೀವು ಇವತ್ತು 1000 ಹಾಕಿದರೆ ನಿಮಗೆ 5 ದಿನ ಬಿಟ್ಕೊಂಡು 2000 ರೂಪಾಯಿ ನಿಮಗೆ 200% ಆಗುವಂಥದ್ದು. ಸೊ ಇದು ನಿಮಗೆ ಟ್ರೇಡಿಂಗ್ ಮಾಡಿ ಇಲ್ಲಾಂದರೆ ಫಾರೆಕ್ಸ್ ಟ್ರೇಡಿಂಗ್ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಪ್ರತಿದಿನ ಅದಕ್ಕಿಂತ ಅರ್ನ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಿಮಗೆ ಈ ಒಂದು 200% 5 ಡೇಸಲ್ಲಿ ಕೊಡ್ತಾರೆ ಅಂತಲೇ ಹೇಳ್ಕೊಬೋದು. ಬಟ್ ಇದರಲ್ಲಿ ಯಾವುದೇ ರೀತಿಯಾದಂಥ ನೀವು ಒಂದು ಸ್ಟ್ರಾಂಗಾಗಿ ಇದು ಮಾಡಿಕೊಂಡು ತುಂಬ ಅತಿಯಾಗಿ ದುಡ್ಡು ಹಾಕ್ಕೊಂಡು ಇದು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಒಂದು ಮಿನಿಮಮ್ ಅಮೌಂಟ್ ಏನಿದೆ ಆ ಒಂದು ಮಿನಿಮಮ್ ಅಮೌಂಟ್ ಹಾಕೊಂಡು ಟ್ರೈ ಮಾಡಿ. ನಿಮಗೆ ಕನ್ಫರ್ಮ್ ಆಯಿತು ಅಂತಂದಮೇಲೆ ನೀವು ಬೇಕಾದ್ರೆ ಕಂಟಿನ್ಯೂ ಮಾಡ್ಬೋದು, ಇಲ್ಲಾಂದರೆ ಅವಶ್ಯಕತೆ ಇಲ್ಲ. ಸೊ ಲಾಗಿನ್ ಯಾವ ಥರ ಆಗಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ರಿಜಿಸ್ಟರ್ ಅಂತ ಏನಿದೆ ಆ ರಿಜಿಸ್ಟರ್ ಮೇಲಾದ್ರು ಕ್ಲಿಕ್ ಮಾಡಿ, ಇಲ್ಲ ನಾನು ಏನು ಕೊಟ್ಟಿದ್ದೀನಿ ಆ ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕು, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಇದು ಬರುತ್ತೆ. ಸೊ ಬರ್ತಿದ್ದಂಗೆ ನೋಡ್ಕೋಬೋದು, ಇಲ್ಲಿ ನಿಮ್ಮ ಒಂದು ಹೆಸರೇನಿದೆ ಆ ಒಂದು ಹೆಸರನ್ನ ಹಾಕೋತೀರಾ. ಸೊ ನಾನು ಒಂದು ಡೀಟೇಲ್ಸ್ನ ಹಾಕ್ತಾಯಿದ್ದೀನಿ. ಸೊ ಹೆಸರು ಹಾಕ್ಕೊಂಡು ಒಂದು ಇನ್ಶಿಯಲ್ ಹಾಕೋತೀರಾ. ನಿಮ್ಮ ಒಂದು ಇಮೇಲ್ ಅಡ್ರೆಸ್ ಏನಿರುತ್ತೆ ಆ ಒಂದು ಇಮೇಲ್ ಅಡ್ರೆಸ್ನ ನೀವು ಇಲ್ಲಿ ಹಾಕೋತಾ ಹೋಗ್ತೀರಾ.
ಸೊ ಇಮೇಲ್ ಅಡ್ರೆಸ್ನ ಹಾಕಿದ ಮೇಲೆ ನೋಡ್ಕೊಳ್ಳಿ, ನಾನು ಕಂಪ್ಲೀಟಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇದು ಕಂಟ್ರಿ ಸೆಲೆಕ್ಟ್ ಆಗಿರುತ್ತೆ. ನಿಮ್ಮ ಒಂದು ಫೋನ್ ನಂಬರ್ ಏನಿರುತ್ತೆ ಆ ಒಂದು ಫೋನ್ ನಂಬರ್ನ ನೀವು ಹಾಕೋತೀರಾ. ಸೊ ನಾನು ಜನರಲ್ ಹಾಕ್ತಾಯಿದ್ದೀನಿ. ಸೊ ಒಂದು ಫೋನ್ ನಂಬರ್ನ ನಾನು ಹಾಕಿದ್ದೀನಿ. ನಿಮ್ಮ ರೆಫರಲ್ ಏನಿರುತ್ತೆ ಆ ಒಂದು ರೆಫರಲ್ ಮಾಡಿದ್ರೆ ಏನು ಸಿಗುತ್ತೆ ಅಂದರೆ ನಿಮಗೆ 3 ಲೆವೆಲ್ಸ್ ಇರುತ್ತೆ. ಮೊದಲನೇ ಲೆವೆಲಲ್ಲಿ ನೀವು ರೆಫರ್ ಮಾಡಿದ್ರೆ 10%, ಎರಡನೇ ಲೆವೆಲ್ ಅವರು ರೆಫರ್ ಆದರೆ 5%, ಮೂರನೇ ಲೆವೆಲ್ ರೆಫರ್ ಆದರೆ 3% ಥರ ನಿಮಗೆ ಕಮಿಷನ್ ಸಿಗ್ತಾ ಇರುತ್ತೆ. ಅದಾದಮೇಲೆ ನಿಮಗೆ ಇಲ್ಲಿ ಆ ಒಂದು ಇದಿರುತ್ತೆ. ಸೊ ಪಾಸ್ವರ್ಡು ನಿಮ್ಗೆ ಏನು ಬೇಕು ಪಾಸ್ವರ್ಡ್ನ ಆ ಒಂದು ಪಾಸ್ವರ್ಡ್ನ ನಿಲ್ಲಿಸ್ಕೋಬೋದಾಗಿರುತ್ತೆ. ಪಾಸ್ವರ್ಡ್ ಆದಮೇಲೆ ಇಲ್ಲಿ ಅಗ್ರಿ ಅಂತ ಇದ್ಮೇಲೆ ಕ್ಲಿಕ್ ಮಾಡಿ ಕ್ರಿಯೇಟ್ ಅಕೌಂಟ್ ಅಂತ ಏನಿದೆ ಆ ಒಂದು ಅಕೌಂಟ್ ಮೇಲೆ ಕ್ರಿಯೇಟ್ ಮಾಡ್ಕೋಬೇಕಾಗಿರುತ್ತೆ. ಕ್ರಿಯೇಟ್ ಆದಮೇಲೆ ನಿಮಗೆ ನೋಡ್ಕೋಬೋದು ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೋಬೋದು ನೀವು ಎಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ರಿ, ಮತ್ತು ಎಷ್ಟು ಡೆಪಾಸಿಟ್ನ ಮಾಡಿದ್ರಿ, ಮತ್ತು ಎಷ್ಟು ಪ್ರಾಫಿಟ್ ಇದೆ ಅನ್ನುವಂಥದ್ದನ್ನ ನಿಮಗೆ ಕಂಪ್ಲೀಟಾಗಿ ಇಲ್ಲಿ ತೋರಿಸಿದ್ದಾರೆ. ಸೊ ಇಲ್ಲಿ ನೋಡ್ಕೋಬೋದಾಗಿರುತ್ತೆ. ನಿಮ್ಮ ಒಂದು ಡ್ಯಾಶ್ ಬೋರ್ಡ್ನು ಸಹ ಇಲ್ಲೇ ಇರುತ್ತೆ. ಸೊ ಕಂಪ್ಲೀಟ್ ಡ್ಯಾಶ್ ಬೋರ್ಡು ಸಹ ಇಲ್ಲೇ ಇರುತ್ತೆ. ಇಲ್ಲಿ ನೀವು investment ಸ್ಟಾರ್ಟ್ ಮಾಡಬೇಕು ಅಂದರೆ ಮೊದಲನೇದಾಗಿ ಇಲ್ಲಿ ಡೆಪಾಸಿಟ್ ಅಂತ ಏನು ಕಾಣುತ್ತೆ, ಈ ಒಂದು ಡೆಪಾಸಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿ ನಿಮಗೆ ಇಲ್ಲಿ ಗೇಟ್ವೇ ಏನಿರುತ್ತೆ ಈ ಒಂದು ಪೇಮೆಂಟ್ ಗೇಟ್ವೇಲಿ QR code ಅಂತ ಏನಿರುತ್ತೆ ಸೆಲೆಕ್ಟ್ ಮಾಡ್ಕೋತೀರಾ. ಸೊ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಅಮೌಂಟ್ ಎಷ್ಟು ಹಾಕ್ತೀರಾ, 1000 ಹಾಕಿದ್ರೆ 1000, 2000 ಹಾಕಿದ್ರೆ 2000 ಹಾಕಿ ನೀವು ಇಲ್ಲಿ ಕೆಳಗಡೆ ಕಾಣ್ತಿರುವಂಥ QR code ಏನಿದೆ ಆ ಒಂದು QR ಕೋಡ್ಗೆ ನೀವು ಪೇಮೆಂಟ್ನ ಮಾಡಬೇಕಾಗತ್ತೆ. ನೀವು ಪೇಮೆಂಟ್ನ ಮಾಡಿದ ಮೇಲೆ ಇಲ್ಲಿ ಟ್ರಾನ್ಸಾಕ್ಷನ್ ನಂಬರ್ ಏನಿದೆ ಈ ಒಂದು ಟ್ರಾನ್ಸಾಕ್ಷನ್ ನಂಬರ್ನ ಹಾಕಬೇಕಾಗತ್ತೆ. ನೀವು ಟ್ರಾನ್ಸಾಕ್ಷನ್ ನಂಬರ್ನ ಹಾಕಿ ನಾನು ನಿಮಗೆ ಏನಿರುತ್ತೆ ಆ ಒಂದು ಟ್ರಾನ್ಸಾಕ್ಷನ್ ನಂಬರ್ ಹಾಕಿ ಇಲ್ಲಿ ಸೆಲೆಕ್ಟ್ ಪೇಮೆಂಟ್ ಸ್ಕ್ರೀನ್ಶಾಟ್ ಅಂತ ಇದೆಯಲ್ಲ ಆ ಒಂದು ಸ್ಕ್ರೀನ್ಶಾಟ್ನ ನೀವು ತಗೋಬೇಕಾಗಿರುತ್ತೆ. ಆ ಸ್ಕ್ರೀನ್ಶಾಟ್ನ ಹಾಕ್ತಾಯಿದ್ದೀನಿ ನಾನು. ಸೊ ಒಂದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಸೊ ಆ ಸ್ಕ್ರೀನ್ಶಾಟಲ್ಲಿ ಹಾಕಿದ ನಂತರ ನಿಮಗೆ ಇಲ್ಲಿ ಅಮೌಂಟ್ ಇದಾಗುತ್ತೆ. ಇಲ್ಲಿ ಪ್ರೊಸೀಡ್ ಟು ಪೇಮೆಂಟ್ ಅಂತ ಏನಿದೆ ಆ ಒಂದು ಪ್ರೊಸೀಡ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನೀವೇನು ಆ ಒಂದು ಪೇಮೆಂಟ್ನ ತೊಗೊಂಡಿದ್ದೀರಾ ಆ ಒಂದು ಪೇಮೆಂಟು ಸ್ಕ್ರೀನ್ಶಾಟ್ನ ನೀವು ಗ್ರೂಪ್ ಅಂತ ಏನಿದೆ ಸೊ ಆ ಗ್ರೂಪ್ದು ಸಹ ನಿಮಗೆ ಲಿಂಕು ಮೆನ್ಷನ್ ಮಾಡಿರ್ತೀನಿ. ಆ ಒಂದು ಅದನ್ನು ಸಹ Group Link ಅದನ್ನು ಮೆನ್ಷನ್ ಮಾಡಿರ್ತೀನಿ. ಮೆನ್ಷನ್ ಆದಮೇಲೆ ನೀವು ಇಲ್ಲಿ ಡೆಪಾಸಿಟ್ ಮಾಡಿರುವಂಥದ್ದು ಇಲ್ಲಿ ಡ್ಯಾಶ್ ಬೋರ್ಡು ಬರ್ತೀರಾ. ಸೊ ಡ್ಯಾಶ್ ಬೋರ್ಡು ಬರ್ತಿದ್ದಂಗೆ ನಿಮಗೆ ಇಲ್ಲಿ ನಿಮಗೆ ಮೇಯ್ನ್ ವಾಲೆಟು 0 ಕಾಣ್ತಾ ಇದೆ ನೋಡಿ. ಆ ಒಂದು ಗ್ರೂಪು ಅಡ್ಮಿನ್ಗೆ ನೀವೇನೋ ಕಳಿಸ್ತು ಅಂತಿದ್ದಂಗೆ ಆ ಒಂದು ಗ್ರೂಪ್ ಅಡ್ಮಿನ್ ಅವರು ನಿಮಗೆ ನಿಮ್ಮ ಒಂದು ಮೆಸೇಜ್ ಏನಿರುತ್ತೆ ಆ ಒಂದು ಮೆಸೇಜ್ಗೆ ರಿಪ್ಲೈ ಕೊಡ್ತಾರೆ. ಅಂದರೆ ನೀವೇನು ಪೇಮೆಂಟ್ ಮಾಡಿರ್ತೀರ ಆ ಪೇಮೆಂಟ್ ಸ್ಕ್ರೀನ್ಶಾಟ್ನ ಅವ್ರು ಕಳಿಸ್ಬೇಕಾಗತ್ತೆ. ಕಳಿಸ್ತಿದ್ದಂಗೆ ನಿಮಗೆ ಆ ಒಂದು ಪೇಮೆಂಟ್ನ ಅಪ್ರೂವಲ್ ಮಾಡ್ತಾರೆ. ಅಪ್ರೂವಲ್ ಮಾಡಿ ನಿಮಗೆ ಇಲ್ಲಿ ಡೆಪಾಸಿಟ್ ಅಂತ ಏನಿದೆ ಇಲ್ಲಿ ನಿಮಗೆ ಮೇಯ್ನ್ ವ್ಯಾಲೆಟಲ್ಲಿ 1000 ಅಂತ ಬರುತ್ತೆ. ಬರ್ತಿದ್ದಂಗೆ ನಿಮಗೆ ಇಲ್ಲಿ ಇನ್ವೆಸ್ಟ್ now ಅಂತ ಏನಿದೆ ಈ ಇನ್ವೆಸ್ಟ್ now ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ಇನ್ವೆಸ್ಟ್ now ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು ಅಮೌಂಟ್ ಏನಿರುತ್ತೆ, ಸೊ ಎಷ್ಟು ಇದು ಮಾಡಿರ್ತಾರೆ, 1000 ಆದರೆ 1000, 2000 ಆದರೆ 2000ನ ಇಲ್ಲ ಹಾಕ್ತೀರಾ. ಹಾಕ್ಬಿಟ್ಟು ನೀವು ಡೈರೆಕ್ಟಾಗಿ ಇಲ್ಲಿ ಕೆಳಗಡೆ ಬಂದು ಇನ್ವೆಸ್ಟ್ now ಅಂತ ಕೊಡಬೇಕಾಗತ್ತೆ. ಇದಿಷ್ಟು ಮಾಡ್ತು ಅಂತಂದರೆ ನೀವು ಇನ್ವೆಸ್ಟ್ ಮಾಡಿದರೆ, ಸೊ ನೀವು 5 ಡೇಸ್ ವೆಯ್ಟ್ ಮಾಡಿದ್ರೆ ನಿಮಗೆ 200% ಆ ಒಂದು investment ಡಬಲ್ ಆಗ್ತಾ ಹೋಗುತ್ತೆ. ಮತ್ತು ಇದೆಲ್ಲ ಆದಮೇಲೆ ನೀವು ಯಾವ ರೀತಿ ಅಮೌಂಟ್ನ ತೊಗೋಬೇಕು, ಯಾವ ರೀತಿ ಆ ಒಂದು ವಿಡ್ರಾನ ಕೊಡಬೇಕು, ಬ್ಯಾಂಕ್ನೆಲ್ಲ ಯಾವ ರೀತಿ ವಿಡ್ರಾ ಕೊಟ್ಟು ಆ್ಯಡ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀನಿ. ಸೊ ಇದು ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಸ್ಟಾರ್ಟ್ ಆಗುವಂಥದ್ದಲ್ಲ, ಮಿನಿಮಮ್ investment 1000 ರೂಪಾಯಿ ಇರುತ್ತೆ. ಸೊ ಇದನ್ನು ಫೇಕ್ ಅಂತಾರೆ, ಇನ್ನೊಂದು ಅಂತಾರೆ, ಎಲ್ಲ ಥರನೂ ಕಂಪ್ನಿಗಳು ಬಂದು ಹೋಗ್ತಾ ಇರುತ್ತೆ. ಸೊ ಹೊಸ ಕಂಪ್ನಿ ಆಗಿರೋದ್ರಿಂದ ನಿಮಗೆ ಇವಾಗ ಸೊ 23-24ರಲ್ಲಿ ಸ್ಟಾರ್ಟ್ ಆಗಿರೋದ್ರಿಂದ ಇದು ಹೊಸ ಕಂಪ್ನಿ ಆಗಿರುತ್ತೆ. ಸೊ ಎಷ್ಟು ದಿನ ನಡೆಯುತ್ತೆ ಏನು ಅನ್ನೋದು ಕ್ಲಾರಿಟಿ ಇರಲ್ಲ. ಹಾಗಾಗಿ ಸೊ ಮೊದಲೇ ನಾನು ನಿಮಗೆ ಈ ಒಂದು ಪ್ಲ್ಯಾಟ್ಫಾರ್ಮ್ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.